ಇದು one of the easiest recipe. ಬೆಳಗ್ಗೆ ಹೊತ್ತು ಮಕ್ಕಳ ಡಬ್ಬಿಗೆ ಪ್ಯಾಕ್ ಮಾಡಬೇಕು, ಹಾಗೆ ಬಾಯಿಗೂ ಒಳ್ಳೆ ರುಚಿ ಇರಬೇಕು, ಹಾಗೆ ವೆದರ್ಗೆ ತಕ್ಕಂತೆ ಇರಬೇಕು ಅಂತ ಅದಕ್ಕೆ ಇದೊಂದು ರೆಸಿಪಿ ಸಾಕು. ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ, ಹಾಗೆ ಕ್ವಿಕ್ಕಾಗೂ ಮಾಡ್ಕೋಬೋದು. ಈ ಒನ್ ಪಾಟ್ ಪಾಸ್ತಾ ರೆಸಿಪಿ ಇವತ್ತು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಹಾಗೆ ಇದರಲ್ಲೊಂದು ಸಣ್ಣ ಟ್ವಿಸ್ಟ್ ಇದೆ, ಆ ಟ್ವಿಸ್ಟ್ ಏನು ಅಂತ ಕೂಡ ನಾನು ನಿಮಗೆ ಹೇಳ್ತೀನಿ. ಒನ್ ಪಾಟ್ ಪಾಸ್ತಾ ಮಾಡೋದಕ್ಕೆ ಒಂದು ಸಣ್ಣ ಕುಕ್ಕರಲ್ಲಿ ಎರಡು ಟೀ ಸ್ಪೂನಷ್ಟು ಬೆಣ್ಣೆ ಹಾಕಿ ಕರಗಿಸ್ಕೋಬೇಕು. ಅದು ಸ್ವಲ್ಪ ಬಿಸಿಯಾದ ನಂತರ ಮೂರಿಂದ ನಾಲ್ಕು ಎಸಲಷ್ಟು ಬೆಳ್ಳುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಬೆಳ್ಳುಳ್ಳಿದು ಒಂದು ಒಳ್ಳೆ ಅರೋಮ ಬರುತ್ತೆ. ಅದಾದ ನಂತರ ಇದಕ್ಕೆ ಒಂದು ಕಪ್ಪಷ್ಟು ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿರೋಂಥ ಈರುಳ್ಳಿ ಹಾಕಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಲೈಟಾಗಿ ಒಂದು ಗೋಲ್ಡನ್ ಬ್ರೌನ್ ಬರೋವರೆಗೂ ಹುರ್ಕೋಬೇಕು. ಈರುಳ್ಳಿ ಲೈಟಾಗಿ ಗೋಲ್ಡನ್ ಬ್ರೌನ್ ಆದ ನಂತರ ಇದಕ್ಕೆ ಒಂದೂವರೆ ಟೇಬಲ್ ಸ್ಪೂನಷ್ಟು ಚಟ್ನಿ ಹಾಕೋಣ. ಸೊ ರೀಸೆಂಟಾಗಿ ನಾನು ನಿಮಗೆ ಬೆಳ್ಳುಳ್ಳಿ ಚಟ್ನಿ ಅಥವಾ ಏನು ಗಾರ್ಲಿಕ್ ಚಟ್ನಿ ಅಂತ ತೋರಿಸಿದ್ನಲ್ಲ, ಅದೇ ಚಟ್ನಿನೇ ನಾವು ಈ ರೀತಿ ಬೇರೆ ಬೇರೆ ರೆಸಿಪಿನಲ್ಲಿ ಉಪಯೋಗಿಸ್ಕೋಬೋದು. ಸೊ ಈಗಾಗಲೇ ನೀವು ಈ ರೆಸಿಪಿ ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಒಂದೂವರೆ ಟೇಬಲ್ ಸ್ಪೂನಷ್ಟು ಗಾರ್ಲಿಕ್ ಚಟ್ನಿ ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಅದು ಒಂದು ಸ್ವಲ್ಪ ಕುದಿ ಬಂದ ನಂತರ ಇದಕ್ಕೆ ಅರ್ಧ ಕಪ್ಪಷ್ಟು ಸ್ವೀಟ್ ಕಾರ್ನ್ ಹಾಕ್ತಾಯಿದ್ದೀನಿ. ಸೊ ಇದು ಇದ್ದರೆ ಹಾಕೋಬೋದು, ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಬೋದು. ಆನಂತರ ಒಂದು ಕಪ್ಪಷ್ಟು ಪಾಸ್ತಾ ಹಾಕಿದ್ದೀನಿ. ಸೊ ಮ್ಯಾಕ್ರೋನಿ ಹಾಕ್ಕೋಬೋದು, ಆ ಥರ ಹಾಗೆ ಪೆನ್ನೆ ಪಾಸ್ತಾ ಹಾಕ್ಕೋಬೋದು. ನೀವು ಯಾವ ಯಾವ ರೀತಿ ಪಾಸ್ತಾ ಉಪಯೋಗಿಸ್ಕೊಂಡು ಇದೇ ರೀತಿ ಮಾಡ್ಕೋಬೋದು. ಒಂದು ಕಪ್ಪಷ್ಟು ಸ್ಮಾಲ್ ಪೆನ್ನೆ ಪಾಸ್ತಾ ಅಂತ ಏನು ಸಿಗುತ್ತೆ ಅದನ್ನು ಹಾಕಿದ್ದೀನಿ. ಆನಂತರ ಇದಕ್ಕೆ ಎರಡು ಕಪ್ಪಷ್ಟು ಕಾಯಿಸಿ ಆರಿಸಿ ಇಟ್ಕೊಂಡಿರುವಂಥ ಹಾಲು ಹಾಕೋಣ, ಅಥವಾ ಕಾಯಿಸಿಲ್ಲ ಅಂದರೂ ತೊಂದರೆ ಇಲ್ಲ, ಹಸಿ ಹಾಲನ್ನೇ ಹಾಕಿ ಬೇಯಿಸ್ಕೋಬೋದು. ಒಂದು ಕಪ್ಪಷ್ಟು ಪಾಸ್ತಾಗೆ ಎರಡು ಕಪ್ಪಷ್ಟು ಹಾಲು ಹಾಕಬೇಕು. ಹಾಲು ಹಾಕೋದ್ರಿಂದ ರುಚಿನೂ ಚೆನ್ನಾಗಿ ಬರುತ್ತೆ. ಹಾಗೆ ನಾವು ಚಟ್ನಿಗೆ ಉಪ್ಪು ಖಾರ ಎಲ್ಲ ಹಾಕಿರ್ತೀವಿ. ಇವಾಗ ಟೇಸ್ಟ್ ಚೆಕ್ ಮಾಡಿಕೊಂಡು ಉಪ್ಪೇನಾದ್ರು ಕಡಿಮೆ ಇದೆ ಅಂತ ಅನಿಸಿದ್ರೆ ಹಾಕೋಬೋದು. ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಎರಡು ವಿಸಿಲ್ ನಾನು ಇದನ್ನು ಕೂಗಿಸ್ಕೊಂಡಿದ್ದೀನಿ. ಸೊ ಈ ಚಿಲ್ಲಿ ಗಾರ್ಲಿಕ್ ಚಟ್ನಿ ವಿಂಟರಲ್ಲಿ ಸ್ಪೆಷಲಾಗಿ ಮಾಡೋವಂಥ ರೆಸಿಪಿ. ಹಾಗೆ ಇದನ್ನು ಸ್ವೀಟಾಗೂ ಕೂಡ ಮಾಡ್ಕೋಬೋದು, ಖಾರದ ರೀತಿಯಲ್ಲೂ ಮಾಡ್ಕೋಬೋದು. ಸ್ವೀಟಾಗಿ ಮಾಡಿರುವಂಥ ಚಟ್ನಿನ ಚಪಾತಿ, ರೊಟ್ಟಿ, ಪೂರಿಗೆಲ್ಲ ನೆಂಚ್ಕೊಂಡು ತಿನ್ಬೋದು. ಖಾರದ ಚಟ್ನಿನ ನೀವು ಈ ರೀತಿ ರೆಸಿಪಿಗಳಿಗೆ ಉಪಯೋಗಿಸ್ಕೋಬೋದು. ನಿನ್ನೆ ತಾನೇ ಫ್ರೈಡ್ ರೈಸ್ ರೆಸಿಪಿ ಮಾಡಿ ತೋರಿಸಿದ್ದೆ ಇದೇ ಚಟ್ನಿ ಉಪಯೋಗಿಸ್ಕೊಂಡು. ಇವತ್ತು ಈ ಒನ್ ಪಾಟ್ ಪಾಸ್ತಾ ತೋರಿಸ್ತಾ ಇದ್ದೀನಿ. ಎರಡು ವಿಸಿಲ್ ಆದಮೇಲೆ ಪ್ರೆಷರೆಲ್ಲ ಹೋದ್ಮೇಲೆ ಒಂದು ಸತಿ ಮಿಕ್ಸ್ ಮಾಡಿಕೊಂಡು ಮತ್ತೆ ಸ್ಟವ್ ಆನ್ ಮಾಡಿ ಸಿಮ್ಮಲ್ಲಿ ಇಟ್ಕೊಂಡಿದ್ದನ್ನು ಮತ್ತೆ ಒಂದು ಸತಿ ಇದಕ್ಕೆ ಬಿಸಿ ಮಾಡ್ಕೊಳ್ಳುವಾಗ ಪಾಸ್ತಾಗೆ ಬೇಕಾಗಿರುವಂಥ ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ ಏನಿರುತ್ತೆ ಅದನ್ನೆಲ್ಲ ಇವಾಗ ಹಾಕೋಣ. ಚಳಿಗಾಲಕ್ಕೆ ಸ್ವಲ್ಪ ಸ್ಪೈಸಿಯಾಗಿರಲಿ ಅಂತ ನಾನಿಲ್ಲಿ ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಕಿದ್ದೀನಿ. ಚಟ್ನಿನಲ್ಲೇ ಖಾರ ಇರುತ್ತೆ, ನೀವು ನೋಡಿಕೊಂಡು ಟೇಸ್ಟ್ ಚೆಕ್ ಮಾಡಿಕೊಂಡು ಖಾರ ಹಾಕ್ಕೋಬೋದು. ಹಾಗೆ ಸ್ವಲ್ಪ ಆರಿಗ್ಯಾನೋ, ಇನ್ನೊಂದು ಸ್ವಲ್ಪ ಬಟರ್ ಹಾಕಿದ್ದೀನಿ. ಆನಂತರ ಚೀಸ್ ಹಾಕೋಣ. ಪಾಸ್ತಾದಲ್ಲಿ ಮುಖ್ಯವಾಗಿ ಚೀಸ್ ಇದ್ರೇ ಅದು ಟೇಸ್ಟ್ ಚೆನ್ನಾಗಿರುತ್ತೆ, ಮಕ್ಳಿಗೂ ತುಂಬ ಇಷ್ಟ ಆಗುತ್ತೆ. ಸ್ಲೈಸ್ ಇರೋವಂಥದ್ದನ್ನು ಎರಡು ಸ್ಲೈಸ್ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸೊ ಈ ರೀತಿ ಚೀಸ್ ಎಲ್ಲ ಹಾಕಿ ಹಾಗೆ ಫ್ಲೇವರ್ಸ್ ಎಲ್ಲ ಹಾಕಿದ್ಮೇಲೆ ಒಂದು ಸತಿ ಮಿಕ್ಸ್ ಮಾಡಿಕೊಂಡ್ರೆ ಒನ್ ಪಾಟ್ ಪಾಸ್ತಾ ಕೆಲವೇ ನಿಮಿಷದಲ್ಲಿ ರೆಡಿ ಆಯಿತು. ಈ ರೀತಿ ಮಾಡುವಂಥ one pot pasta time save ಆಗೋದಷ್ಟೇ ಅಲ್ಲ, ಟೇಸ್ಟ್ ಕೂಡ ತುಂಬ ಚೆನ್ನಾಗುತ್ತೆ. ಇದರಲ್ಲಿ ಹಾಕಿರುವಂಥ ಇಂಗ್ರೀಡಿಯೆಂಟ್, ಅದರಲ್ಲಿ ಹಾಲು, ಚೀಸ್ ಮತ್ತು ನಮ್ಮ ಮೇಯ್ನ್ ಇಂಗ್ರೀಡಿಯೆಂಟ್ ಚಟ್ನಿ, ಗಾರ್ಲಿಕ್ ಚಟ್ನಿಯಿಂದ ಕೂಡ ಅದ್ಭುತ ರುಚಿ ಕೊಡುತ್ತೆ. ಒಂದ್ಸತಿ ನೀವು ಟ್ರೈ ಮಾಡಿ, ಫಿಂಗರ್ ಲಿಕ್ಕಿಂಗ್ ಗುಡ್ ಅಂತ ಏನು ಹೇಳ್ತಾರಲ್ಲ ಹಾಗೆ ಇರುತ್ತೆ. ಮಸ್ಟ್ ಟ್ರೈ ರೆಸಿಪಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.